ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ನೋಡಿ, ಇಲ್ಲಿ ಎರಡು ಎಚ್ ಪಿಯ ಸಿಂಗಲ್ ಫೇಸ್ನ ಸ್ಟಾರ್ಟರ್ ಇದೆ. ಇದು ಎರಡು ಎಚ್ ಪಿ ಮೋಟರ್ನ ರನ್ ಮಾಡುವಂಥ ಸ್ಟಾರ್ಟರ್. ಈ ಸ್ಟಾರ್ಟರ್ನಲ್ಲಿ ಮೂರು ಕೆಪಾಸಿಟರ್ಗಳಿದ್ದಾವೆ. ಒಂದು, ಒಂದು, ಎರಡು, ಮೂರು, ಮೂರು ಕೆಪಾಸಿಟರ್ಗಳಿದ್ದಾವೆ. ಈ ಮೂರು ಕೆಪಾಸಿಟರ್ನಲ್ಲಿ ಒಂದು ಸ್ಟಾರ್ಟಿಂಗ್ ಕೆಪಾಸಿಟರ್ ಆಗಿರುತ್ತೆ, ಇನ್ನೆರಡು ರನ್ನಿಂಗ್ ಕೆಪಾಸಿಟರ್ ಆಗಿರುತ್ತೆ. ಅಂದರೆ ಒಂದೂವರೆ ಎಚ್ ಪಿ ಅಥವಾ ಎರಡು ಎಚ್ ಪಿಗಿಂತ ಮೇಲ್ಪಟ್ಟಂಥ ಸಿಂಗಲ್ ಫೇಸ್ನ ಮೋಟ್ರಲ್ಲಿ ಮೂರು ಕೆಪಾಸಿಟರ್ಗಳನ್ನು ಕೊಟ್ಟಿರ್ತಾರೆ. ಅಂದರೆ ಲೋಡ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಮೋಟ್ರಿಗೆ, ಮೋಟ್ರು ರನ್ ಮಾಡೋದಕ್ಕೆ ಹಾಗೆ ಸ್ಟಾರ್ಟ್ ಮಾಡೋದಕ್ಕೆ ಲೋಡ್ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಮೂರು ಕೆಪಾಸಿಟರ್ನ ಕೊಟ್ಟಿರ್ತಾರೆ. ಅದೇ ನೀವು ಸಿಂಗಲ್ ಫೇಸ್ನ ಒಂದು ಎಚ್ ಪಿ ಮೋಟ್ರ್ ಆದರೆ ಅದರಲ್ಲಿ ಎರಡು ಕೆಪಾಸಿಟರ್ ಮಾತ್ರ ಬರುತ್ತೆ, ಎರಡು ಕೆಪಾಸಿಟರ್ ಇರುತ್ತೆ. ಒಂದು ವೇಳೆ ಲೋಡ್ ಸಾಕಾಗ್ತಿಲ್ಲ ಅನ್ನೋ ಟೈಮಲ್ಲಿ ಮಾತ್ರ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಾಗತ್ತೆ. ಅದನ್ನು ನಾವು ಮಾಡ್ತೀವಿ. ಅಂದರೆ ಕೆಲವೊಂದು ಕಡೆ ವೋಲ್ಟೇಜ್ ಪ್ರಾಬ್ಲಮ್ ಇರುತ್ತೆ, ಅಂಥ ಸಂದರ್ಭದಲ್ಲಿ ನಾವು ಎಕ್ಸ್ಟ್ರಾ ಕೆಪಾಸಿಟರ್ನ ಆ್ಯಡ್ ಮಾಡ್ತೀವಿ. ಆದರೆ ಇವತ್ತಿನ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ಈ ಸ್ಟಾರ್ಟರ್ನಲ್ಲಿ ಮೂರು ಕೆಪಾಸಿಟರ್ ಇರುತ್ತಲ್ವ, ಈ ಕೆಪಾಸಿಟರ್ಗಳಲ್ಲಿ ರನ್ನಿಂಗ್ ಕೆಪಾಸಿಟರ್ ಯಾವುದು, ಹಾಗೆ ಸ್ಟಾರ್ಟಿಂಗ್ ಕೆಪಾಸಿಟರ್ ಯಾವುದು. ಈಗ ಸ್ಟಾರ್ಟಿಂಗ್ ಕೆಪಾಸಿಟರ್ ಆದರೆ ಅದಕ್ಕೆ ಎಷ್ಟು ಎಮ್ ಎಫ್ ಡಿ ಇದಾಗಿರುತ್ತೆ, ಈ ರನ್ನಿಂಗ್ ಕೆಪಾಸಿಟರ್ ಆದರೆ ಎಷ್ಟು ಎಮ್ ಎಮ್ ಎಫ್ ಇದಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾವು ಮಾಹಿತಿನ ನೋಡೋಣ. ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಿದ್ದೀರಾ, ನೋಡ್ತಿರೋರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಇದೆ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಇನ್ಸ್ಟೆಂಟ್ ಆಗಿ ಬರುತ್ತೆ. ಅದು ನೀವು ಆಲ್ ಸೆಲೆಕ್ಟ್ ಮಾಡಿದಾಗ, ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡಿದಾಗ ಮಾತ್ರ ನಾನು ಅಪ್ಲೋಡ್ ಮಾಡಿದಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ನೀವು ಮಿಸ್ ಆಗದೆ ತಪ್ಪದೆ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಾಹಿತಿ ಗೊತ್ತಾಗುತ್ತೆ ನಿಮಗೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಇದು ಎರಡು ಎಚ್ ಪಿಯ ಸಿಂಗಲ್ ಫೇಸ್ನ ಸ್ಟಾರ್ಟ್ರು, ಎರಡು ಎಚ್ ಪಿ ಮೋಟ್ರನ್ನ ರನ್ ಮಾಡುವಂಥ ಸ್ಟಾರ್ಟರ್ ಇದು. ಈ ಸ್ಟಾರ್ಟರ್ನಲ್ಲಿ ಮೂರು ಕೆಪಾಸಿಟರ್ಗಳನ್ನ ಕೊಟ್ಟಿದ್ದಾರೆ. ಈ ಮೂರು ಕೆಪಾಸಿಟರ್ನಲ್ಲಿ ಸ್ಟಾರ್ಟಿಂಗ್ ಕೆಪಾಸಿಟರ್ ಯಾವುದು ಮತ್ತು ರನ್ನಿಂಗ್ ಕೆಪಾಸಿಟರ್ ಯಾವುದು? ಈಗ ಸ್ಟಾರ್ಟಿಂಗ್ ಕೆಪಾಸಿಟರ್ ಸ್ಟಾರ್ಟಿಂಗ್ ಕೆಪಾಸಿಟರ್ ಯಾವತ್ತಿಗೂ ಕೂಡ ಎಮ್ ಎಫ್ ಡಿ ತುಂಬ ಜಾಸ್ತಿ ಇರಬೇಕು. ಯಾಕೆ ಅಂತೇಳಿದರೆ ಮೋಟ್ರಿಗೆ ಲೋಡ್ ಬೇಕಾಗುತ್ತಲ್ವ, ಸ್ಟಾರ್ಟ್ ಮಾಡಬೇಕಾದ್ರೆ ಲೋಡ್ ಜಾಸ್ತಿ ಬೇಕು. ಮೋಟ್ರ್ಗಳು ರನ್ ಆಗಬೇಕಾದ್ರೆ, ಸ್ಟಾರ್ಟಿಂಗ್ ರನ್ ಅಲ್ಲ ಸಾರಿ ಸ್ಟಾರ್ಟ್ ಆಗಬೇಕಾದ್ರೆ ಪವರ್ ಜಾಸ್ತಿ ಬೇಕು. ಪವರ್ ಜಾಸ್ತಿ ಇದ್ದರೆ ಮಾತ್ರ ಸಡನ್ನಾಗಿ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಸ್ಟಾರ್ಟ್ ಆಗೋದಿಲ್ಲ. ಹಾಗಾಗಿ ಸ್ಟಾರ್ಟಿಂಗ್ ಕೆಪಾಸಿಟರ್ನ ಜಾಸ್ತಿ ಕೊಟ್ಟಿರ್ತಾರೆ. ಈ ಮೂರರಲ್ಲಿ ಯಾವುದು ಸ್ಟಾರ್ಟಿಂಗ್ ಕೆಪಾಸಿಟರ್ ಅಂತ ನೋಡೋದಾದರೆ, ಯಾವ starting capacitor M F D ಜಾಸ್ತಿ ಇರುತ್ತೋ ಅದು ನಿಮಗೆ ಸ್ಟಾರ್ಟಿಂಗ್ ಕೆಪಾಸಿಟರ್ ಆಗಿರುತ್ತೆ. ಅಂದರೆ ನೋಡಿ, ಇಲ್ಲಿ ಇದನ್ನು ತೆಕ್ಕೊಳ್ತೀನಿ.
ನೋಡಿ ಇಲ್ಲಿ ಈ ಕೆಪಾಸಿಟರ್ ನೋಡಿ, ನೂರ ಐದು ಎಮ್ ಎಫ್ ಡಿ ಇದೆ. ಅಂದರೆ ಇದು ಸ್ಟಾರ್ಟಿಂಗ್ ಕೆಪಾಸಿಟರ್ ಆಗಿರುತ್ತೆ. ಯಾವ ಕೆಪಾಸಿಟರ್ಗಳು ಜಾಸ್ತಿ ಎಮ್ ಎಫ್ ಡಿ ಇರುತ್ತೋ, ಅಂದರೆ ನೂರು, ಕೆಲವೊಂದು ನೂರು ಇರುತ್ತೆ, ನೂರಿಪ್ಪತ್ತಿರುತ್ತೆ, ಇನ್ನು ಕೆಲವೊಂದು ಎಮ್ ಎಫ್ ಡಿನಲ್ಲಿ, ಸಾರಿ ಎಮ್ ಎಫ್ ಡಿ ಅಲ್ಲ, ಕೆಲವೊಂದು ಕೆಪಾಸಿಟಿ ಇನ್ನೂ ಬೇರೆ ಕೆಲ ಬೇರೆ ಕೆಪಾಸಿಟರ್ಗಳಲ್ಲಿ ನೂರ ಐವತ್ತು ಬಾರ್ ನೂರ ಅರವತ್ತಿರುತ್ತೆ, ಅಥವಾ ನೂರು ಬಾರ್ ನೂರ ಎಂಬತ್ತಿರುತ್ತೆ, ಅಥವಾ ನೂರು ಬಾರ್ ನೂರಿಪ್ಪತ್ತಿರುತ್ತೆ. ಈ ಥರ ಯಾಕೆ ಕೊಡ್ತಾರೆ ಅಂತೇಳಿದರೆ, ಅಷ್ಟು ಒಂದು ವೋಲ್ಟ್ ಸಡನ್ನಾಗಿ ಇದಕ್ಕೆ ತಗೊಂಡು ಸ್ಟಾರ್ಟ್ ಮಾಡಬೇಕಾದ್ರೆ ಅಷ್ಟು ವೋಲ್ಟೇಜನ್ನು ತಗೊಂಡು ಮೋಟ್ರನ್ನ ರನ್ ಮಾಡಿಕೊಡುತ್ತೆ. ಅಂದರೆ ಅಷ್ಟು ಒಂದು ಕ್ಯಾಪ್ ಪವರ್ನ ತಗೊಂಡು ಮೋಟ್ರನ್ನ ಸ್ಟಾರ್ಟ್ ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ಆ ಸ್ಟಾರ್ಟಿಂಗ್ ಕೆಪಾಸಿಟರ್ನ ಯಾವತ್ತಿದ್ರೂ ಕೂಡ ಸ್ವಲ್ಪ ಜಾಸ್ತಿ ಎಮ್ ಎಫ್ ಡಿ, ಜಾಸ್ತಿ ಪವರ್ ಇರುವಂಥ ಕೆಪಾಸಿಟರ್ನ ಹಾಕಿರ್ತಾರೆ. ಯಾವುದೇ ಸರಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮೋಟ್ರನ್ನ ಸ್ಟಾರ್ಟರ್ನಲ್ಲಿ ಯಾವ ಕೆಪಾಸಿಟರ್ ಸ್ವಲ್ಪ ಜಾಸ್ತಿ ಎಮ್ ಎಫ್ ಡಿ ಇದೆ, ಅದು ಸ್ಟಾರ್ಟಿಂಗ್ ಕೆಪಾಸಿಟರ್ ಆಗಿರುತ್ತೆ. ಇನ್ನು ಇಲ್ಲಿ ಇವೆರಡು ಕೆಪಾಸಿಟರ್ಗಳಿದ್ದಾವೆ. ಇದು ನೋಡಿ, ಇದು ಐವತ್ತು ಎಮ್ ಎಫ್ ಡಿ, ಇದು ಐವತ್ತು ಎಮ್ ಎಫ್ ಡಿ ಏನು ಕೆಪಾಸಿಟರ್ ಇದೆ, ಇದು ರನ್ನಿಂಗ್ ಕೆಪಾಸಿಟರ್. ನೋಡಿ, ಇದನ್ನು ಕೂಡ ಐವತ್ತು ಎಮ್ ಎಫ್ ಡಿಯ ಕೆಪಾಸಿಟರ್, ಹಾಗೆ ಇದನ್ನು ಕೂಡ ಐವತ್ತು ಎಮ್ ಎಫ್ ಡಿಯ ಕೆಪಾಸಿಟರ್. ಈ ಎರಡು ಕೆಪಾಸಿಟರ್ಗಳು ಕೂಡ ಮೋಟ್ರನ್ನ ರನ್ ಮಾಡೋದಕ್ಕೆ ಬಳಸ್ತಾರೆ. ಅಂದರೆ ಇವೆರಡು ಕೆಪಾಸಿಟರ್ಗಳು ಮೋಟ್ರ್ ರನ್ ಮಾಡೋದಕ್ಕೆ ಬೇಕಾಗುತ್ತೆ, ಹಾಗೆ ಇದೊಂದು ಕೆಪಾಸಿಟರ್ ಮೋಟ್ರನ್ನ ಸ್ಟಾರ್ಟ್ ಮಾಡೋದಕ್ಕೆ ಬೇಕಾಗುತ್ತೆ. ಆಗಲೇ ಹೇಳಿದೆ, ಮೋಟ್ರ್ ಸ್ಟಾರ್ಟ್ ಮಾಡೋದಕ್ಕೆ ಪವರ್ ಜಾಸ್ತಿ ಬೇಕು, ಹಾಗಾಗಿ ಲೋಡ್ ಜಾಸ್ತಿ ತಗೊಳುತ್ತಲ್ವ, ಒಂದು ಒಂದು ಟೈಮ್ ಲೋಡ್ ಜಾಸ್ತಿ ತಗೊಳುತ್ತೆ. ಸ್ಟಾರ್ಟ್ ಆಗಬೇಕಾದ್ರೆ ಲೋಡ್ ಜಾಸ್ತಿ ತಗೊಳುತ್ತೆ. ಸ್ವಲ್ಪ ಅಬ್ಸರ್ವ್ ಮಾಡಿ, ನಿಮ್ಮ ಮೋಟ್ರನ್ನ ಒಂದೇ ಸಾರಿ ಸ್ಟಾರ್ಟ್ ಆಗಬೇಕಾದ್ರೆ ಆ್ಯಮ್ಸ್, ಈಗ ಎರಡು ಎಚ್ ಪಿ ಮೋಟ್ರ್ ಅಂತಾದರೆ ಆ್ಯಮ್ಸ್ ಹೆಚ್ಚು ಅಂದರೆ ಹನ್ನೆರಡು ಅಥವಾ ಹನ್ನೊಂದು ಅಥವಾ ಹನ್ನೆರಡು ಹದಿಮೂರರ ಮಧ್ಯದಲ್ಲಿ ನಿಲ್ಲಬೇಕು ರನ್ನಿಂಗ್ ಆಗಬೇಕಾದ್ರೆ. ಅದೇ ಸ್ಟಾರ್ಟ್ ಮಾಡಬೇಕಾದ್ರೆ ಏಕ್ದಮ್ ಒಂದೇ ಸರಿ ನಿಮಗೆ ಹದಿನಾಲ್ಕು ತಗೊಳುತ್ತೆ ಆ್ಯಮ್ಸ್. ಎರಡು ಎಚ್ ಪಿ ಮೋಟ್ರುಗಳು, ಎರಡು ಎರಡೂವರೆ ಎಚ್ ಪಿ ಮೋಟ್ರುಗಳು ಒಂದೇ ಸರಿಗೆ ಹದಿನಾಲ್ಕು ತಗೊಳುತ್ತೆ. ಆಮೇಲೆ ರನ್ ಆಗಬೇಕಾದ್ರೆ ಆ್ಯಮ್ಸ್ ಕಮ್ಮಿಗೆ ಬರುತ್ತೆ, ಒಂದು ಹನ್ನೊಂದು ಅಥವಾ ಹತ್ತು ಈ ಥರ ಬಂದು ನಿಂತ್ಕೊಳ್ಳುತ್ತೆ. ಹದಿಮೂರು ಹದಿನಾಲ್ಕು ಒಂದು ಸ್ಟಾರ್ಟಿಂಗ್ ಆಗಬೇಕಾದ್ರೆ ತಗೊಳುತ್ತೆ ಆ್ಯಮ್ಸನ್ನ. ಅದೇ ರನ್ನಿಂಗ್ ಆಗಬೇಕಾದ್ರೆ ಆ್ಯಮ್ಸ್ ಕಮ್ಮಿ ಆಗುತ್ತೆ. ಯಾಕೆ ಜಾಸ್ತಿ ಆ್ಯಮ್ಸನ್ನು ತಗೊಳುತ್ತೆ ಅಂದರೆ, ಮೋಟ್ರ್ ರನ್ ಆಗಬೇಕಾದ್ರೆ, ಮೋಟ್ರು ಸಾರಿ ಮೋಟ್ರ್ ರನ್ ಅಲ್ಲ, ಮೋಟ್ರ್ ಸ್ಟಾರ್ಟ್ ಆಗಬೇಕಾದ್ರೆ ಪವರ್ ಒಂದೇ ಸಡನ್ನಾಗಿ ಪವರ್ ಜಾಸ್ತಿ ಬೇಕು, ಹಾಗಾಗಿ ವೋಲ್ಟೇಜನ್ನು ಜಾಸ್ತಿ ತಗೊಳುತ್ತೆ. ಹಾಗಾಗಿ ಈ ಏನು ಜಾಸ್ತಿ ಎಮ್ ಎಫ್ ಡಿನ ಕೆಪಾಸಿಟರ್ನ ಸ್ಟಾರ್ಟಿಂಗೋಸ್ಕರ ಹಾಕಿರ್ತಾರೆ. ಹಾಗೆಯೇ ಮೋಟ್ರ್ ರನ್ ಆಗಬೇಕಾದ್ರೆ ಕಮ್ಮಿ ಎಮ್ ಎಫ್ ಡಿಯ ಕೆಪಾಸಿಟರ್ನ ಹಾಕಿರ್ತಾರೆ. ಇದೇ ಈ ಕೆಪಾಸಿಟರ್ಗಳ ಮಧ್ಯದಿನ ವ್ಯತ್ಯಾಸ. ನಿಮಗೆ ಅನ್ನಿಸ್ಬೋದು, ಇದು ಎರಡು ಕೆಪಾಸಿಟರ್, ರನ್ನಿಂಗ್ ಕೆಪಾಸಿಟರ್ ಎರಡು ಯಾಕೆ, ಒಂದು ಸಾಕಲ್ವಾ ಅಂತ. ಇದು ಎರಡು ಎಚ್ ಪಿ ಆಗಿರೋದ್ರಿಂದ ಮೋಟ್ರನ್ನ ರನ್ ಮಾಡಬೇಕಾದ್ರೆ ಸ್ವಲ್ಪ ಪವರ್ ಜಾಸ್ತಿ ಬೇಕು. ಒಂದು ಕೆಪಾಸಿಟರ್ಗಾದರೆ ಪವರ್ ಸಾಕಾಗೋದಿಲ್ಲ, ಅಂದರೆ ನೀರಿನ ಪ್ರೆಷರ್ ನಿಮಗೆ ಅಷ್ಟೊಂದಾಗಿರೋದಿಲ್ಲ. ಪ್ರೆಷರ್ ಬ ಪ್ರೆಷರ್ ಅನ್ನೋದಕ್ಕಿಂತನೂ ಪವರ್ ಸಾಕಾಗೋದಿಲ್ಲ. ಹಾಗಾಗಿ ಇದೆರಡು ಎಮ್ ಎಫ್ ಟಿ, ಐವತ್ತು ಎಮ್ ಎಫ್ ಟಿ ಇದನ್ನು ಎರಡನ್ನು ಹಾಕಿ ರನ್ನಿಂಗೋಸ್ಕರ ಬಳಸ್ತಾರೆ. ಇಲ್ಲಿ ನೋಡಿ, ಇದು ಐವತ್ತು, ಇದು ಐವತ್ತು ಅಂದಾಗ ಅಲ್ಲಿ ನೂರು ಎಮ್ ಎಫ್ ಡಿ ಆಯಿತು ಅಲ್ವಾ? ಇದು ನೋಡಿ, ಇದು ಸ್ಟಾರ್ಟಿಂಗಿಗೆ ಇದು ಸ್ಟಾರ್ಟಿಂಗಿಗೆ ನೂರು ನೂರೈದು ಎಮ್ ಎಫ್ ಡಿ ಆದರೆ ಇದು ರನ್ ಮಾಡೋದಕ್ಕೆ ಎರಡು ಸೇರಿಬಿಟ್ಟು ನೂರು ಎಮ್ ಎಫ್ ಡಿ ಆಗುತ್ತೆ. ಅಂದರೆ ಮೋಟ್ರು ಸ್ಟಾರ್ಟಿಂಗಿಗೂ ಪವರ್ ಬೇಕು, ಹಾಗೆ ರನ್ ಮಾಡೋದಕ್ಕೂ ಪವರ್ ಬೇಕಲ್ಲ, ಹಾಗಾಗಿ ಎರಡು ಕೆಪಾಸಿಟರ್ ಇರುತ್ತೆ. ಅದೇ ನೀವು ಸಿಂಗಲ್ ಫೇಸಲ್ಲಿ ನೋಡೋದಾದರೆ ಬರೀ ಒಂದೊಂದು ಕೆಪಾಸಿಟರ್ ಮಾತ್ರ ಇರುತ್ತೆ. ಈ ತ್ರೀ ಫೇಸ್ನ three phase sorry three phase ಅಲ್ಲ, ಇದು ಸಿಂಗಲ್ ಫೇಸ್ನ ಒಂದು ಎಚ್ ಪಿ ಮೋಟ್ರಲ್ಲಾದರೆ ಎರಡು ಕೆಪಾಸಿಟರ್ ಮಾತ್ರ ಇರುತ್ತೆ. ಒಂದು ಸ್ಟಾರ್ಟಿಂಗ್ ಕೆಪಾಸಿಟರ್, ಹಾಗೆ ಇನ್ನೊಂದು ರನ್ನಿಂಗ್ ಕೆಪಾಸಿಟರ್. ಈ ಎರಡು ಎಚ್ ಪಿ ಮೋಟರ್ನಲ್ಲಿ ಎರಡು ಕೆಪಾಸಿಟರ್ನ ಕೊಟ್ಟಿರ್ತಾರೆ. ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಕೆಪಾಸಿಟರ್ ಯಾವುದು, ಹಾಗೆ ರನ್ನಿಂಗ್ ಕೆಪಾಸಿಟರ್ ಯಾವುದು, ರನ್ನಿಂಗ್ ಕೆಪಾಸಿಟರ್ನ ಎಮ್ ಎಫ್ ಡಿ ಎಷ್ಟಿರುತ್ತೆ, ಹಾಗೆ ಸ್ಟಾರ್ಟಿಂಗ್ ಕೆಪಾಸಿಟರ್ನ ಎಮ್ ಎಫ್ ಡಿ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಸ್ಟಾರ್ಟಿಂಗ್ ಕೆಪಾಸಿಟರ್ ಆಗಲೇ ಹೇಳ್ದಂಗೆ ನೂರರಿಂದ ನೂರ ಎಂಬತ್ತು, ಇನ್ನೂರು ತನಕನೂ ಕೂಡ ಇದೆ. ಅಂದರೆ ಸ್ವಲ್ಪ ಮೋಟ್ರ್ ಜಾಸ್ತಿ ಪವರ್ ಬೇಕು ಅಂದಾಗ, ಅಂದರೆ ಎರಡು ಎರಡೂವರೆ ಎಚ್ ಪಿ ಅಥವಾ ಸಿಂಗಲ್ ಫೇಸ್ನ ಮೂರು ಎಚ್ ಪಿ ಮೋಟ್ರಿಗೆಲ್ಲ ನೂರ ಎಂಬತ್ತು ಅಥವಾ ಇನ್ನೂರು, ನೂರ ಅರವತ್ತು ಈ ಥರದ ಎಮ್ ಎಫ್ ಟಿ ಕೆಪಾಸಿಟರ್ಗಳನ್ನು ಬಳಸಿರ್ತಾರೆ. ಅದು ಸ್ಟಾರ್ಟಿಂಗ್ ಕೆಪಾಸಿಟರ್. ಸ್ಟಾರ್ಟಿಂಗ್ ಕೆಪಾಸಿಟರ್ಗೆ ಮಾತ್ರ ಅಷ್ಟು ಹೆವಿ ಕೆಪಾಸಿಟರ್ನ ಕೊಟ್ಟಿರ್ತಾರೆ. ಯಾಕಂದರೆ ಒನ್ ಟೈಮ್ ಮೋಟ್ರು ಸ್ಟಾರ್ಟ್ ಆಗಬೇಕಾದ್ರೆ ವೋಲ್ಟೇಜ್ ಪವರ್ ತುಂಬ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ಅಷ್ಟು ಜಾಸ್ತಿ ಎಮ್ ಎಫ್ ಡಿ ಇದನ್ನು ಸ್ಟಾರ್ಟಿಂಗಿಗೆ ಕೊಟ್ಟಿರ್ತಾರೆ. ನಿಮ್ಮ ಮನೇಲಿ ಏನಾದರೂ ಸ್ಟಾರ್ಟರ್ ಇದ್ದರೆ, ಮೋಟ್ರ್ ಇದ್ದು ಸ್ಟಾರ್ಟರ್ ಇದ್ದರೆ, ಅದು ಸಿಂಗಲ್ ಫೇಸ್ ಆಗಿದ್ದರೆ ನೋಡಿ ಗೊತ್ತಾಗುತ್ತೆ ನಿಮಗೆ. ತ್ರೀ ಫೇಸಲ್ಲೆಲ್ಲ ಕೆಪಾಸಿಟರ್ಗಳು ಬರೋದಿಲ್ಲ. ನಂಗೆ ಯಾರೋ ಕಾಮೆಂಟ್ ಮಾಡಿದರು ಸ್ವಲ್ಪ ಹಿಂದೆ, ತ್ರೀ ಫೇಸ್ನ ಮೋಟ್ರ್ ಸ್ಟಾರ್ಟರ್ಗೆ ಎಷ್ಟು ಕೆಪಾಸಿಟರ್ ಬರುತ್ತೆ ಅಂತೆಲ್ಲ. ತ್ರೀ ಫೇಸ್ನ ಸ್ಟಾರ್ಟರ್ಗಳಿಗೆ ಯಾವುದೇ ಕಾರಣಕ್ಕೂ ನಿಮಗೆ ಇದನ್ನು ಕೆಪಾಸಿಟರ್ಗಳನ್ನು ಕೊಡಲ್ಲ, ಯಾವುದೇ ಕಾರಣಕ್ಕೆಲ್ಲ ಕೊಡೋದೇ ಇಲ್ಲ. ಯಾಕೆಂದರೆ ಅದು ಕಾಂಟ್ಯಾಕ್ಟರ್ ಮುಖಾಂತರ ರನ್ ಆಗುತ್ತೆ. ಯಾಕಂದರೆ ಅಲ್ಲಿ ನಿಮಗೆ ಸ್ಟಾರ್ ಬರುತ್ತೆ, ಡೆಲ್ಟಾ ಬರುತ್ತೆ. ಹಾಗಾಗಿ ಈಗ ಏನು ಈಗೇನು ನಾವು ಸ್ಟಾರ್ಟಿಂಗೋಸ್ಕರ ಜಾಸ್ತಿ ಎಮ್ ಎಫ್ ಡಿ ಕೆಪಾಸಿಟರ್ನ ಬಳಸಿರ್ತೀವಿ. ಅಲ್ಲಿ ಏನು ಮಾಡ್ತಾರೆ ಅಂದರೆ ಈ ಸ್ಟಾರು ಡೆಲ್ಟಾ ಕಾಂಟ್ಯಾಕ್ಟರ್ ಬರುತ್ತಲ್ಲ, ಸ್ಟಾರು ಡೆಲ್ಟಾದ ಮುಖಾಂತರ ಮೋಟ್ರನ್ನ ರನ್ ಆಗುತ್ತೆ. ಅಂದರೆ ಪವರ್ ಅದು ನೋಡೋಣ ಮುಂದಕ್ಕೆ, ನಿಮಗೆ ಬೇಕಿದ್ರೆ ವಿಡಿಯೋನ ಮಾಡ್ತೀನಿ. ಸ್ಟಾರ್ ಅಂದರೆ ಏನು, ಡೆಲ್ಟಾ ಅಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ಮುಂದೆ ನಾವು ನೋಡೋಣ, ಮುಂದಕ್ಕೆ ವಿಡಿಯೋದಲ್ಲಿ ಯಾವಾಗಲಾದರೂ ಮಾಡೋಣ.
ಈಗ ಒಂದು ಎಚ್ ಪಿ ಮೋಟ್ರಲ್ಲೆಲ್ಲ ಆದರೆ ಸ್ಟಾರ್ಟಿಂಗ್ಗೋಸ್ಕರ ಸ್ವಲ್ಪ ಕಮ್ಮಿ ಎಮ್ ಎಫ್ ಡಿನ ಕೊಟ್ಟಿರ್ತಾರೆ. ಒಂದು ಐವತ್ತು ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದು ಒಂದು ಅರವತ್ತು ಈ ಥರ ಎಂಬತ್ತು ಈ ಥರದ ಎಮ್ ಎಫ್ ಡಿ ಇದನ್ನು ಒಂದು ಎಚ್ ಪಿನಲ್ಲಿ ಕೊಟ್ಟಿರ್ತಾರೆ. ಇನ್ನು ರನ್ನಿಂಗ್ಗೋಸ್ಕರ ಅಂದರೆ ಮೂವತ್ತಾರು ಮೂವತ್ತಾರು ಅಥವಾ ನಲವತ್ತೈದು ನಲವತ್ತು ಈ ಥರದ್ದನ್ನು ರನ್ನಿಂಗ್ಗೋಸ್ಕರ ಕೊಟ್ಟಿರ್ತಾರೆ ಒಂದು ಎಚ್ ಪಿನಲ್ಲಿ. ಎರಡು ಎಚ್ ಪಿ ಅಲ್ಲ, ನೆನ್ಪಿಟ್ಕೊಳ್ಳಿ, ಒಂದು ಎಚ್ ಪಿನಲ್ಲಿ. ಎರಡು ಎಚ್ ಪಿದಾದರೆ ನಿಮ್ಗೆ ಇಷ್ಟು ಬೇಕಾಗುತ್ತೆ. ಯಾಕಂದರೆ ಎಚ್ ಪಿ ಜಾಸ್ತಿ ಆಗ್ತಾ ಹೋಗ್ತಿದ್ದಂಗೆ ಪವರ್ ಕೂಡ ಜಾಸ್ತಿ ಬೇಕಾಗುತ್ತೆ. ಮೋಟರ್ ರನ್ ಮಾಡೋದಕ್ಕೋಸ್ಕರ ಪವರ್ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಕೆಪಾಸಿಟರ್ನಲ್ಲಿ ವ್ಯತ್ಯಾಸಗಳು ಬರುತ್ತೆ, ಜಾಸ್ತಿ ಸ್ವಲ್ಪ ಜಾಸ್ತಿ ಜಾಸ್ತಿ ಬರುತ್ತೆ. ಈಗ ಎರಡು ಎಚ್ ಪಿ ಆದರೆ ಜಾಸ್ತಿ, ಎರಡೂವರೆ ಎಚ್ ಪಿ ಆದರೆ ಜಾಸ್ತಿ, ಮೂರು H P single H P single ಫೇಸ್ನ ಮೂರು ಎಚ್ ಪಿ ಆದರೆ ಜಾಸ್ತಿ, ಈ ಥರ ವ್ಯತ್ಯಾಸಗಳು ಬರುತ್ತೆ. ಹಾಗೆಯೇ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಎಲ್ರಿಗೂ, ಫ್ರೆಂಡ್ ಸರ್ಕಲ್ ಎಲ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿ ಗೊತ್ತಾಗುತ್ತೆ. ಹಾಗೆಯೇ ಕಮೆಂಟ್ ಮಾಡಿ, ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಹೇಳಬೇಕಿದ್ರೆ, ಅನಿಸಿಕೆಗಳಿದ್ರೆ ಅಥವಾ ನಿಮಗೆ ಗೊತ್ತಿರುವಂಥ ಏನಾದರೂ ಮಾಹಿತಿ ಇದ್ದರೆ ಹೇಳಿ, ಕಮೆಂಟ್ ಮಾಡಿ, ಖಂಡಿತ ನಾನು ತಿಳ್ಕೊಳ್ತೀನಿ. ನನಗೂ ಒಂದು ತಿಳ್ಕೊಳ್ಳೋಕ್ಕೊಂದು ಅವಕಾಶ ಸಿಕ್ಕಂಗಾಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ತುಂಬ ಜನ ಚಾನಲ್ನ ವಿಡಿಯೋನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ತುಂಬ ಅಂದರೆ ತುಂಬ ಜನ ಬರೀ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಡಿದಾಗ ನಮಗೂ ಕೂಡ ಒಂದು ಖುಷಿ ಇರುತ್ತೆ, ನಿಮ್ಮ ಬೆಂಬಲ ಇದೆಯಲ್ಲ ಅಂತ ನಮಗೂ ಒಂದು ಖುಷಿ ಇರುತ್ತೆ. ನೆಕ್ಸ್ಟ್ ಮುಂದಕ್ಕೂ ವೀಡಿಯೋ ಮಾಡೋದಕ್ಕೆ ತುಂಬ ಒಂದು ಉತ್ಸಾಹ ಇರುತ್ತೆ. ಸಿಗೋಣ ಸ್ನೇಹಿತರೆ ಇನ್ನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.